ಈಗ ನಿಮಗೆ ಲೈವ್ ಕ್ಲಾಸ್ಗಳು ಸ್ಟಾರ್ಟ್ ಆದಾಗ ನಿಮಗೆ ಏನು ಕಾಣಿಸುತ್ತೆ, ಹೇಗಿರುತ್ತೆ ಅಂತ ಹೇಳಿದ್ರೆ, ಸೊ ಫಸ್ಟ್ ನಿಮಗೆ ಅಪಿಯರೆನ್ಸಲ್ಲಿ ನಿಮಗೆ ಫ್ರೀ ಲೈವ್ ಕ್ಲಾಸ್ ಆಗಿರ್ಬೋದು ಅಥವಾ ಈ ಒಂದು ಪ್ಲಸ್ ಲೈವ್ ಕ್ಲಾಸ್ ಆಗಿರ್ಬೋದು, ನಿಮಗೆ ಇಲ್ಲಿ ತೋರಿಸ್ತಾ ಇದೆಯಲ್ವ, ಈ ರೀತಿ ಲೈವ್ ಅಂತ ಹೇಳಿಬಿಟ್ಟು ತೋರಿಸುತ್ತೆ. ಇದರ ಜೊತೆಗೆ ನಿಮಗೆ ನೋಟಿಫಿಕೇಷನಲ್ಲಿ ನೋಟಿಫಿಕೇಷನ್ ಏನು ಬಂದಿರುತ್ತಲ್ವ, ನೀವು ಇಲ್ಲಿಗೆ ಕ್ಲಿಕ್ ಮಾಡಿದ್ರಿ ಅಂತ ಹೇಳಿದ್ರೆ, ಅಂದರೆ ಈ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತ ಹೇಳಿದ್ರೆ ಜಸ್ಟ್ ನಿಮಗೆ ಈಗ ಯಾವ ಕ್ಲಾಸು ಯಾವಾಗ ಸ್ಟಾರ್ಟ್ ಆಗ್ತಾ ಇದೆ ಅದನ್ನು ಕೂಡ ತೋರಿಸುತ್ತೆ. ಈಗ ದೇವಕಿ ಮೇಡಮ್ ಅವ್ರದ್ದು ಕಾಂಪ್ರಹೆನ್ಷನ್ ಕ್ಲಾಸ್ ಸ್ಟಾರ್ಟ್ ಆಗ್ತಾ ಇದೆ. ಯಾವಾಗ ಸ್ಟಾರ್ಟ್ ಆಗ್ತಾ ಇದೆ ಅಂತ ಹೇಳಿದ್ರೆ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾಲ್ಕು ಗಂಟೆಯಿಂದ ನಾಲ್ಕು ಮೂವತ್ತರವರೆಗೂ ಕೂಡ ಈ ಒಂದು ಕ್ಲಾಸ್ ಇದೆ ಅಂತ ತೋರಿಸುತ್ತೆ. ಆಮೇಲೆ ನಿಮಗೆ ಈ ಒಂದು ಕ್ಲಾಸ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ, ಅಂದರೆ ಹದಿನೈದು ನಿಮಿಷದ ಮುಂಚೆ ನಿಮಗೆ ಇಲ್ಲೊಂದು ರಿಮೈಂಡರ್ ಕೂಡ ಬಂದಿರುತ್ತೆ ನೋಡಿ. ಅಂದರೆ ಇದು ಫಿಫ್ಟೀನ್ ಮಿನಿಟ್ಸ್ ಮುಂಚೆ ಬರುತ್ತೆ. ಇದು ಎಕ್ಸಾಕ್ಟಾಗಿ ಫೋರ್ ಓ ಕ್ಲಾಕಿಗೆ ಈ ಒಂದು ರಿಮೈಂಡರ್ ನಿಮಗೆ ಸಿಗುತ್ತೆ. ಸೊ ಈ ರೀತಿಯಾಗಿ ನೀವು ಈ ಒಂದು ರಿಮೈಂಡರ್ಸ್ಗಳನ್ನು ನೋಡ್ಬೋದು. ಹಾಗೆ ನೀವು ಕ್ಲಾಸನ್ನು ವಾಚ್ ಮಾಡಬೇಕು ಅಂತ ಹೇಳಿದ್ರೆ ಈ ಒಂದು ರಿಮೈಂಡರ್ ಮೇಲೆ ಕ್ಲಿಕ್ ಮಾಡಿದ್ರೂ ಕೂಡ ನೇರವಾಗಿ ನೀವು ಕ್ಲಾಸಿಗೆ ವಿಸಿಟ್ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ನೀವು ಡೈರೆಕ್ಟಾಗಿ ನಿಮ್ಮ ಲೈಬ್ರರಿ ಏನಿದೆಯಲ್ವ, ಲೈಬ್ರರಿಯಲ್ಲಿರ್ತಕ್ಕಂಥ ಫ್ರೀ ಕ್ಲಾಸ್ ಅಂತ ಏನಿರುತ್ತೆ ಅಥವಾ ಯಾವುದೇ ಒಂದು ಕ್ಲಾಸ್ ಇರೋವಂಥ ಟೈಮಿಂಗ್ಸಲ್ಲಿ ನೀವು ಅಲ್ಲಿಗೆ ಹೋದ್ರಿ ಅಂತ ಹೇಳಿದ್ರೆ ಅಲ್ಲಿಂದನೂ ಕೂಡ ವಾಚ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನಾನಿವಾಗ ಈ ಒಂದು ನೋಟಿಫಿಕೇಷನ್ನ ಮೇಲೇ ಕ್ಲಿಕ್ ಮಾಡ್ತೀನಿ. ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಇವಾಗ ನೋಡಿ, ಡೈರೆಕ್ಟಾಗಿ ನನಗೇನಾಯಿತು ಅಂತ ಹೇಳಿದ್ರೆ ಇದು ಕ್ಲಾಸ್ ಒಳಗಡೆನೆ ಬರ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ನಾನು ಸ್ಪೆಸಿಫಿಕ್ ಆಗಿರ್ತಕ್ಕಂಥ ನೋಟಿಫಿಕೇಷನ್ ಕ್ಲಿಕ್ ಮಾಡಿರೋದ್ರಿಂದ ಈ ಒಂದು ಕ್ಲಾಸ್ ಯಾವಾಗ ಇದೆ ಅಂತ ಹೇಳ್ಬಿಟ್ಟಿರುತ್ತೋ ಆ ಒಂದು ಟೈಮಲ್ಲಿ ಅದು ರನ್ ಆಗ್ತಾ ಇತ್ತು ಅಂತ ಹೇಳಿದ್ರೆ ಡೈರೆಕ್ಟಾಗಿ ನಿಮ್ಗೆ ಇಲ್ಲಿಗೆ ಬರುತ್ತೆ. ಸಮ್ ಟೈಮ್ ಏನಾದ್ರೂ ಕೂಡ ನಿಮ್ಮ ಇಂಟರ್ನೆಟ್ ಇಶ್ಯೂ ಇತ್ತು ಅಂತ ಹೇಳಿದ್ರೆ ಅಲ್ಲಿ ನಿಮಗೆ ಇಂಟರ್ನೆಟ್ ಎರರ್ ತೋರಿಸುತ್ತೆ. ಅದ್ರದ್ದು ನಿಮ್ಗೆ ಏನಾದ್ರೂ ಕೂಡ ಕಂಪ್ಲೀಟಾಗಿ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರೆ ನೀವು ಅಲ್ಲಿಗೆ ಕ್ಲಾಸನ್ನು ವಿಸಿಟ್ ಮಾಡ್ತೀರಾ. ಓಕೆ, ನಾನಿವಾಗ ಇದರಿಂದ ಹಿಂದಕ್ಕೆ ಬರ್ತಾ ಇದ್ದೀನಿ. ಸೊ ಹಿಂದಕ್ಕೆ ಬಂದುಬಿಟ್ಟು ಈಗ ಇದರಲ್ಲಿ ನಿಮಗೆ ತೋರಿಸ್ತಿದ್ದೀನಿ ನೋಡಿ. ಇಲ್ಲಿ ಈಗ ಪ್ರೆಸೆಂಟು ಲೈವ್ ಕ್ಲಾಸ್ ರನ್ ಆಗ್ತಾ ಇದೆ. ಸೊ ಲೈವ್ ಕ್ಲಾಸ್ ರನ್ ಆಗ್ತಾ ಇರೋದ್ರಿಂದ ನಿಮಗೆ ಇಲ್ಲಿ ತೋರಿಸುತ್ತೆ ಏನು ಅಂತ ಹೇಳಿದ್ರೆ ಕಾಂಪ್ರಹೆನ್ಷನ್ ಇದು ಲೈವ್ ಕ್ಲಾಸ್ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ಲೈವ್ ಅಂತ ತೋರಿಸುತ್ತೆ ನೋಡಿ. ಈ ರೀತಿಯಾಗಿ ಏನು ಮಾಡುತ್ತೆ ಅಂತ ಹೇಳಿದ್ರೆ ಲೈವ್ ಕ್ಲಾಸ್ ಇರೋದನ್ನು ತೋರಿಸುತ್ತೆ. ಇದರ ಜೊತೆಗೆ ನೀವು ನೋಟಿಫಿಕೇಷನ್ನ ಹೊರತುಪಡಿಸಿ ನಾನು ಲೈಬ್ರರಿಗೆ ಬಂದೆ ಅಂತ ಹೇಳಿದ್ರೆ ಇಲ್ಲಿ ನೋಡಿ, ಇಲ್ಲೂ ಕೂಡ ನಿಮಗೆ ಲೈವ್ ಅಂತ ತೋರಿಸ್ತಾ ಇದೆ. ಅಂದರೆ ಇದರಲ್ಲಿ ಈ ಒಂದು ಲೈವ್ ಕ್ಲಾಸ್ ಇವಾಗ ರನ್ ಆಗ್ತಿದೆ ಅಂತ ಹೇಳ್ಬಿಟ್ಟು ಅರ್ಥ ಇದರಲ್ಲಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ, ಜಸ್ಟ್ ಕ್ಲಿಕ್ ಮಾಡಿದ್ರಿ ಅಂತ ಹೇಳಿದ್ರೆ ಅದೇ ಸೇಮ್ ಟು ಸೇಮ್ ಪ್ಯಾನಲ್ಗೆ ಬರ್ತೀರಾ. ಅಲ್ಲೂ ಕೂಡ ನಿಮಗೆ ಇಲ್ಲಿ ನೋಡಿ ಲೈವ್ ಅಂತ ತೋರಿಸ್ತಾ ಇದೆಯಲ್ವಾ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರಿ ಅಂತ ಹೇಳಿದ್ರೆ ನಿಮಗೆ ಈ ಒಂದು ಕ್ಲಾಸ್ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಓಪನ್ ಆಗಿ ನೀವು ವಾಚನ್ನು ಮಾಡ್ಬೋದು. ಸೊ ಈ ರೀತಿಯಾಗಿ ಈ ಒಂದು ಕ್ಲಾಸಸ್ಗಳನ್ನು ನೀವೇನು ಮಾಡ್ಬೋದು ಅಂತ ಹೇಳಿದ್ರೆ ಲೈವ್ ಆಗಿ ವಾಚ್ ಮಾಡೋದಕ್ಕೆ ಅವಕಾಶ ಇರುತ್ತೆ. If in case ನಿಮಗೆ ಲೈವ್ ನೋಡೋದಕ್ಕೆ ಸಾಧ್ಯ ಆಗಿಲ್ಲ ಅಂತ ಹೇಳಿದ್ರೆ ನೀವು ಅದೇ ಥರನೇ ರೆಕಾರ್ಡೆಡ್ ಕ್ಲಾಸಸ್ಸನ್ನು ಕೂಡ ನೋಡ್ಬೋದು. ಈಗ ನಿಮಗೆ ಮೇಡಮ್ ಲೈವ್ ಕ್ಲಾಸ್ ಮಾಡ್ತಾ ಇರೋದು ಕಾಣಿಸ್ತಾ ಇದೆ. ಈಗ ನೋಡಿ, ಜನರಲ್ ಆಗಿ ನಾನು ನಿಮ್ಗೆ ಹೇಳೋದೇನು ಅಂತ ಹೇಳಿದ್ರೆ, ನಿಮಗೆ notification ಬಂದಿದ್ರೂ ಕೂಡ ನೀವೇನು ಮಾಡಿ ಅಂತ ಹೇಳಿದ್ರೆ, ಸ್ಪೆಸಿಫಿಕ್ ಆಗಿರ್ತಕ್ಕಂಥ ಕ್ಲಾಸಸನ್ನು ಲೈಬ್ರರಿಯಿಂದನೇ watch ಮಾಡಿ.
ಸಹಾಯವನ್ನ ಕೇಳೋದಕ್ಕೆ ಕೂಡ ನಾವು ರೆಡಿ ಇರಬೇಕು ಅಂತ ಇಲ್ಲಿ ಪೊಯೆಟ್ ಹೇಳ್ತಿದ್ದಾರೆ. Then if you become a slave of your habits, you also die.
ಅಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಎರರ್ಸ್ಗಳು ನಿಮಗೆ ಬರೋದಿಲ್ಲ.
Then ಯಾವಾಗ ಯಾವಾಗ ನಿಮ್ಮ ಹ್ಯಾಬಿಟ್ ಹ್ಯಾಬಿಟ್ಸ್ಗೆ ನೀವು ಸ್ಲೇವ್ಸ್ ಆಗೋದ್ರೆ ಸಾಯ್ತೀರಿ.
ಮೋರ್ ಎವರ್ ನಿಮ್ಗೆ ಇವಾಗ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ, ಯಾವ ರೀತಿಯಾಗಿ ನಾವು ಈ ಒಂದು ಲೈವ್ ಕ್ಲಾಸಸ್ಗಳನ್ನು ನೋಡಬೇಕು, ಏನು ಎತ್ತ ಅಂತ ಹೇಳ್ಬಿಟ್ಟು.
Habits may be anything.
okay.